ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಮತಿ ಎಚ್ ಎಸ್ ಪ್ರತಿಮಾ ಹಾಸನ್. GanakaRanga ಧಾರವಾಡ ಇವರು ಏರ್ಪಡಿಸಿರುವಂತಹ ಚಿತ್ರ ನೋಡಿ ಕವನ ರಚನೆ ಮಾಡೋದು ಸ್ಪರ್ಧೆಗಾಗಿ ಕೋರೆಗಾಂವ್ನ ವಿಜಯಸ್ತಂಭ. ಶೀರ್ಷಿಕೆ ಕೆಚ್ಚೆದೆಯ ಹೋರಾಟಗಾರರ ವೀರಗಾಥೆ. ಶೀರ್ಷಿಕೆ ಕೆಚ್ಚೆದೆಯ ಹೋರಾಟಗಾರರ ವೀರಗಾಥೆ. ಹೋರಾಟಗಳು ಹಲವು ಇರಬಹುದು ಕೇಳಿ, ಹೋರಾಟಗಳು ಹಲವು ಇರಬಹುದು ಕೇಳಿ, ನೆನೆಯುವುದು ಕೆಲವುಗಳನ್ನು ಮಾತ್ರ ಹೇಳಿ. ಅದರಲ್ಲಿ ಕೋರೆಗಾಂವ್ ವಿಜಯ ಸ್ತಂಭವು ಒಂದು. ಅದರಲ್ಲಿ ಕೋರೆಗಾಂವ್ ವಿಜಯ ಸ್ತಂಭವು ಒಂದು. ನೆನಪಿಸುವುದು ವೀರ ಯೋಧರ ಮರಣವನ್ನು, ನೆನಪಿಸುವುದು ವೀರ ಯೋಧರ ಮರಣವನ್ನು. ಹುತಾತ್ಮ ಅಸ್ಪೃಶ್ಯ ಯೋಧರ ಸ್ಮಾರಕವಿದು, ಹುತಾತ್ಮ ಅಸ್ಪೃಶ್ಯ ಯೋಧರ ಸ್ಮಾರಕವಿದು. ಶೋಷಿತರ ಆತ್ಮ ಗೌರವ ತಲೆ ಎತ್ತಿದ ಜಾಗವಿದು, ಶೋಷಿತರ ಆತ್ಮ ಗೌರವ ತಲೆ ಎತ್ತಿದ ಜಾಗವಿದು. ಭಾರತದ ದಲಿತರು ಪೇಶ್ವೆ ವಿರುದ್ಧ ವಿಜಯ ಸಾಧಿಸಿದರು. ಸಿದ್ಧನಾಯಕ ಎಂಬ ನಾಯಕತ್ವದಲ್ಲಿ ನಡೆದ ಹೋರಾಟವಿದು, ಸಿದ್ಧನಾಯಕ ಎಂಬ ನಾಯಕತ್ವದಲ್ಲಿ ನಡೆದ ಹೋರಾಟವಿದು. ಹುತಾತ್ಮ ಅಸ್ಪೃಶ್ಯ ಯೋಧರ ಸ್ಮಾರಕವಿದು. ಭೀಮಾ ತೀರದಲ್ಲಿ ಇದು ಇರುವುದು ತಿಳಿಯಿರಿ, ಭೀಮಾ ತೀರದಲ್ಲಿ ಇದು ಇರುವುದು ತಿಳಿಯಿರಿ. ಮಹಾಯೋಧರು ಮಡಿದದ್ದಕ್ಕೆ ಗೌರವ ಸಲ್ಲಿಸುತ್ತಿರುವಿರಿ, ಮಹಾಯೋಧರು ಮಡಿದದ್ದಕ್ಕೆ ಗೌರವ ಸಲ್ಲಿಸುತ್ತಿರುವಿರಿ. ಕಟ್ಟಿದರು ಈ ಸ್ಮಾರಕವನ್ನು ಇಪ್ಪತ್ತೆರಡು ವೀರಯೋಧರ ಮರಣಕ್ಕೆ, ಕಟ್ಟಿದರು ಈ ಸ್ಮಾರಕವನ್ನು ಇಪ್ಪತ್ತೆರಡು ವೀರಯೋಧರ ಮರಣಕ್ಕೆ. ಹೆಸರು ಸ್ತಂಭದ ಮೇಲೆ ಕೆತ್ತಿರುವರು ಮರೆಯದೆ ಗೌರವಕ್ಕೆ, ಹೆಸರು ಸ್ತಂಭದ ಮೇಲೆ ಕೆತ್ತಿರುವರು ಮರೆಯದೆ ಗೌರವಕ್ಕೆ.
ಕೆಚ್ಚೆದೆಯ ಹೋರಾಟಗಾರರ ವೀರಗಾಥೆ ಇದು. ಕೆಚ್ಚೆದೆಯ ಹೋರಾಟಗಾರರ ವೀರಗಾಥೆ ಇದು. ಅವರ ಬಲಿದಾನದ ನೆತ್ತರ ಹರಿದ ಜಾಗವಿದು. ಅವರ ಬಲಿದಾನದ ನೆತ್ತರ ಹರಿದ ಜಾಗವಿದು. ಸಣ್ಣ ಸಂಖ್ಯೆಯ ಸೈನ್ಯವು ಬಂದು ಪೇಶ್ವೆಯರ ಬಲಾಢ್ಯ ಸಂಖ್ಯೆಯ ಸೈನ್ಯವನ್ನು ಮಣ್ಣು ಮುಕ್ಕಿಸಿದೆ. ಸಣ್ಣ ಸಂಖ್ಯೆಯ ಸೈನ್ಯವು ಬಂದು ಪೇಶ್ವೆಯರ ಬಲಾಢ್ಯ ಸಂಖ್ಯೆಯ ಸೈನ್ಯವನ್ನು ಮಣ್ಣು ಮುಕ್ಕಿಸಿತು. ಪ್ರತಿ ವರ್ಷ ಇವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವುದು, ಪ್ರತಿ ವರ್ಷ ಇವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವುದು ಇವರ ವೀರ ಮರಣಕ್ಕೆ ಹೆಮ್ಮೆ ಎನ್ನುವುದು, ಇವರ ವೀರ ಮರಣಕ್ಕೆ ಹೆಮ್ಮೆ ಎನ್ನುವುದು. ನಮ್ಮ ಹಕ್ಕು ನಮಗೆ ಸಿಕ್ಕ ಖುಷಿಯಲ್ಲಿದೆ, ನಮ್ಮ ಹಕ್ಕು ನಮಗೆ ಸಿಕ್ಕ ಖುಷಿಯಲ್ಲಿದೆ. ಮರೆಯದೆ ಎಲ್ಲರ ಮನದಲ್ಲಿ ಇವರು ನೆನಪಾಗಿರುವರು, ಮರೆಯದೆ ಎಲ್ಲರ ಮನದಲ್ಲಿ ಇವರು ನೆನಪಾಗಿರುವರು. ಅವಕಾಶಕ್ಕಾಗಿ ಧನ್ಯವಾದ. ನಮಸ್ಕಾರಗಳು.